ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ವಾಲ್ಮೀಕಿ ಮೂರ್ತಿಯ ವಿಷಯಕ್ಕಾಗಿ ಗ್ರಾಮದಲ್ಲಿ ಗಲಾಟೆ. ಬೈಲಹೊಂಗಲ ತಾಲೂಕಿನ ನೇಸರ್ಗಿ ಹೋಬಳಿ ದೇಶನೂರು ಗ್ರಾಮದಲ್ಲಿ ವಾಲ್ಮೀಕಿ ಮೂರ್ತಿ ವಿಷಯಕ್ಕಾಗಿ ಗ್ರಾಮದಲ್ಲಿ ಉದ್ವೇಗದ ವಾತಾವರಣ ನಿರ್ಮಾಣಗೊಂಡಿದೆ. ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಮೇಲೆ ಕಲ್ಲಿನಿಂದ ಹಲ್ಲೆ ಮಾಡಿದ್ದಾರೆಂದು ಗ್ರಾಮಸ್ಥರ ಸ್ಪಷ್ಟನೆ ನೀಡಿದ್ದಾರೆ. ಹಲ್ಲೆ ಮಾಡಿದವರನ್ನು ತಕ್ಷಣ ಬಂಧಿಸಿ ಎಂದು ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ವಿಷಯ ತಿಳಿದು ದೇಶನೂರು ಗ್ರಾಮಕ್ಕೆ ಆಗಮಿಸಿದ ಎನ್ ರಾಮರಾಜನ್ ಎಸ್ಪಿ ತನಿಖೆಯ ಸಮಗ್ರ ಮಾಹಿತಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವ ಭರವಸೆಯನ್ನು ನೀಡಿದ್ದಾರೆ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ವಾಲ್ಮೀಕಿ ಸಮಾಜ ಮೇಲೆ ಅನ್ಯಾಯ ಆಗುತ್ತಿರುವವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮಿನಿಸ್ಟರ್ ಬಂದಾರ ನಮ್ಮ ಊರ ಅವ್ರೇನಂದಾರು, ನಮ್ ಜಾಗ ಸ್ವಲ್ಪ ಅಳತಿ ಮಾಡಿ ಕೊಡಂತೆ ನಮ್ಮ ವಾಲ್ಮೀಕಿ ಹುಡುಗರು ನಾಲ್ಕು ಜನ ಆ ವಣಕರ್ ಅಜ್ಜ ಅದ್ರ ವಯಸ್ಸಾಗಿದಾರ. ಅವ್ರು ಹೋಗಿ ಮಾಪ್ ಮಾಡತ್ತಿದ್ರು. ಮಾಪ್ ಮಾಡೋ ಮುಂದ ಅದ್ನ್ಯಾಕ್ ಮಾಪ್ ಮಾಡತ್ತೀರಿ ನೀವು? ನಾನು ನಾವ್ ವಾಲ್ಮೀಕಿ ದೇವ್ರ ಜಾಗ ಅಷ್ಟ ಮಾಪ ಮಾಡತ್ತೀವ್ರಿ, ನಿಂದೇನ್ ಮಾಡತ್ತಿಲ್ಲ, ನಾವ್ ನಿನ್ ಏನ್ ಕೇಳತ್ತಲ್ಲ ಅಂತ ನಮ್ಮ ಹುಡುಗರು ಅಂದ್ರು.
ಯಾರಿಗೆ ಯಾರಂದ್ರು?
ಆ ವಣಕರ್ ಅಜ್ಜಾರಿ ನಮ್ಮ ವಾಲ್ಮೀಕಿ ಆ ಸದಾ ಸದಾ ಬಸ್ರಿ ಅವ್ ಕೇಳಿದ್ರಿ.
ಅಲ್ಲಲ್ಲ, ಯಾರು ಕೇಳಿರಲ್ಲ?
ಕೇಳೋಣ, ನಮ್ಮ ಜಾಗ ಅಷ್ಟು ನಾವ್ ಮಾಪ್ ಮಾಡ್ಕಪ್ಪ ದೇವ್ರದ, ನಿಮ್ದ ಏನ್ ಮಾಡತ್ತಿಲ್ಲ, ನೀವ್ ಹೋಗೋಣ ಅಂತಲೇ. ಏ ಅದ್ನ್ಯಾಕ್ ಮಾಡತ್ರ ಅಂದವನ ಅಜ್ಜನ ಗೋಣ್ ಹಿಡಿದ, ಅಷ್ಟು ಕೂಡ ಗೋಣ್ ಹಿಡ್ದ ಟಾಕಿ ಐತ್ರಿ ಇಲ್ಲೊಂದು. ಆ ಟಾಕಿ ಹತ್ತಿರಿ ಹುಡುಗರ್ನ ಕತ್ತ ಒಗ್ಯಾಕತ್ರಿ. ಬಿಡ್ಸಾಕ್ ಹೋಗಾಕತ್ರ ಕಲ್ ತಗೊಂಡ್ ಹೋಗ್ಯಾತ ನಾಲ್ಕು ಹುಡುಗರ್ನ. ಮತ್ತೆ ಯಾರನ್ನ ಕರೀದ್ರಿ ನಾವ್ ಅಲ್ಲಿ ಮೂರ್ತಿಗೂ ಒಂದ್ ಕಾಲ್ ಕುಂತ್ರಿ. ಹ್ಞೂ, ವಾಲ್ಮೀಕಿ ಅಜ್ಜಾಗ್ರಿ ಕೈ ಎಲ್ಲ ಕ್ರ್ಯಾಕ್ ಆಗೈತಿ. ಆ ಬಳಿಕ ಅಜ್ಜನ ಒಳಗ್ ಕರ್ಕೊಂಡ್ ಹೋಗಿ ಕದ ಹಾಕಿ ಅವನ ಕೆಳಗ್ ಕೆಡಿವೆ. ಮತ್ತ ಇಲ್ಲಿ ಈ ಅಮ್ಮನ ಒಬ್ಬಾಕ್ರಿ, ಒಬ್ಬಾಕಿ ನಮ್ಮನ್ ಕುರ್ಪಿಲೆ ಬಿಟ್ಟಿದಾರ್ರಿ. ಮತ್ತ ಇನ್ನೊಂದ್ ಕಡೆ ರೀ ಅವ್ರನ್ನೆಲ್ಲ ಆಂಬುಲೆನ್ಸ್ ಬಂದ ಬೆಳಗಾವ್ ಹೋಗ್ಯಾರ. ಅವ್ರು ನಮ್ ಜಾಗ ನಾವ್ ಮಾಪ್ ಮಾಡ್ತಾರ, ಒಟ್ ದೇವ್ರ ಜಾಗ ನಮಗೂ ಅದ ಬೇಕಂತಂದ್ರ ಅವಾಗೆಲ್ಲ. ಹಾ, ಐದ್ ಮನಿ ಜಾಗ
ಅಂತ ಅವ ಪ್ರಾಪರ್ ಈ ಊರಲ್ರಿ, ನಾಲ್ಕು ಬಂದು
ಹಾ, ಬೇರೆ ಊರ. ಅಲ್ಲಿ ಮತ್ತ ಕಸ ಒಗಿದು, ಹಂದಿ ಕೋಡ್ ಹೋಗಿದು, ಹಂದಿ ಕೊಂದುದು ತಂದ್ ಹೋಗಿದು, ಮುಸುದಿ ತಂದ್ ಹೋಗಿದ್ರಿ. ಹಾ, ಹೊಲಸ್ ಬಾಳ ಖರಾಬ್ ಮಾಡ್ತಾನ್ರಿ ಗುಡಿ ಅಂತೇನೆಲ್ಲ. ಅದನ್ ಕೆಳಗದ್ರು ಜಗಳ ಮಾಡಾಕ್ ಬರ್ತಾರ.
ಇದುವರೆಗೆ ನಮ್ಗ ಅವ್ರ ಪ್ರತಿ ಯಾರು ಎಂಟರಿಂದ ಇಲ್ಲಿ ಮಟ್ಟ ಮಾಡ್ತಾರೆ.
ಯಾರ ಮನಿ ಬಂದಾರ ಅಲ್ಲಿ. ನಮಗ ಅಲ್ಲಿ ಪುರ ಐತ್ ನಮಗ.
ಮುಂದೆ ಇಲ್ಲಿಗಲ್ಲ ಜಾಗ ನಮ್ಮ ಪಂಚಾಯತ್ ಆತು, ತಲಾಟಿ ಆತು, ಇವ್ರು ಏನ್ ಮಾಡ್ತಾರ ನಂಗೆ ಗೊತ್ತಿಲ್ಲ. ಪಿ ಆಗ್ಲಿ, ಇವ್ರ ಮೆಂಬರ್ಗಳ ಚೇರ್ಮನ್ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಜಾಗ ಕೊಟ್ಟರು ನಮ್ಗೆ ಗೊತ್ತಿಲ್ಲ. ಅದ್ರ ವಾಲ್ಮೀಕಿ ಸಮಾಜ ಮೇಲೆ ಯಾಕೆ ಇವ್ರು ದೌರ್ಜನ್ಯ ಮಾಡ್ತಾರೋ ಅಂತ ನಮ್ಗೆ ಗೊತ್ತಿಲ್ಲ. ಪ್ರತಿ ಸಲ ಪ್ರತಿ ವರ್ಷ ಬಂದ್ರು ಇವ್ರು ವಾಲ್ಮೀಕಿ ಸಮಾಜ ಯಾಕೆ ತುಳಿತಾರು ಅದೊಂದು ಬೇಕು. ಇವತ್ತಿನ ಇವತ್ತಿನ ದಿನ ಹೇಳ್ಬೇಕಂದ್ರೆ ನಾವ್ ಯಾರು ಹಾಕಿಲ್ಲ. ನಮ್ಮ ನಮ್ಮ ಹುಡುಗರು ಮೂರು ಜನ ಇದ್ರು, ಅವ್ರ ಮ್ಯಾಗ ಇವ್ರು ಹಲ್ಲೆ ಮಾಡಕ್ ಬರ್ತಾರಂದ್ರ ನಮ್ ಕಡೆ ಏನಿದೆ? ಯಾವ್ದಕ್ಕೂ ನಮ್ಗೆ ಹೋರಾಟ ಮಾಡಕ್ ಹಕ್ಕು ಇಲ್ಲ, ಇಲ್ಲಂಗೆ ಬಿಡ್ತೀರಿ.
ಯಾರ್ಯಾರು ಇವ್ರು ನಿಮ್ ದೌರ್ಜನ್ಯ ಮಾಡೋರು ಯಾರು?
ಸದಾಶಿವ ಭಜಂತ್ರಿ ಇಡೀ ಫ್ಯಾಮಿಲಿ ಎಲ್ಲ
ಅವ್ರ ಫ್ಯಾಮಿಲಿ ಎಲ್ಲ ಫುಲ್ ರೀ.
ಯಾಕೆ ಏನು ಅವ್ರ ಇಂಟೆನ್ಷನ್?
ಅಂದ್ರೆ ಅವ್ರ ಅವ್ರು ಇಲ್ಲಿಗಲ್ ಬಂದು ಬಾಯ್ ಮಾಡ್ತಾ ಇದಾರೆ ಇಲ್ಲಿ. ಅಂದ್ರೆ ನಾವು ಮೂರ್ತಿ ಕುಡ್ಸಿ ಜಗತ್ ಮ್ಯಾಗ ಅವ್ರಿಗೆ ಕಣ್ ಬಿದ್ದಿದೆ. ಅದಕ್ಕೆ ಈ ಚೇರ್ಮನ್ ಸಂಬಂಧ ಇಲ್ಲ, ಪಿ ಡಿ ಸಂಬಂಧ ಇಲ್ಲ, ತಲಾಟಿ ಸಂಬಂಧ ಇಲ್ಲ. ಇವ್ರು ಏನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಈ ತಹಶೀಲ್ದಾರ್ ಆತು, ಇವ್ರು ಏನ್ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇವ್ರಿಗೆ ಏನ್ ಮಾಡ್ತಾ ಇದಾರೆ, ನಾವು ರಿಪೋರ್ಟ್ ಕೊಟ್ಟಿದ್ದೀವಿ, ನಮ್ಮ ರಿಪೋರ್ಟ್ ದಾವು ಯಾರು.
ಈಗ ಮೂರ್ತಿ ಇದೆಯಲ್ಲ, ಮೂರ್ತಿ ಯಾರ ಜಾಗ ಅದು?
ಹಾ ಸರ್, ಮೂರ್ತಿ ಇದು ತಲಾಟಿ ಸರ್ಕಾರ ಜಾಗ.
ಸರ್ಕಾರ ಸರ್ಕಾರ ಜಾಗ.
ಹಾ, ಪಟ್ಟಿಶ್ಯಾಮ ಮಾಡಿ ನಾವು ಎಂಟು ವರ್ಷ ಆಯ್ತು
ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ. ಅದಕ್ಕೆ ಅವ್ರು ವಿರೋಧ ಮಾಡ್ತಿದ್ದಾರೆ.
ಇವ್ರೇನ್ ಮಾಡ್ತಾ ಇದ್ದಾರೆ
ಈಗ ಇವತ್ತೇನ ನಿಮ್ಮ ಹುಡುಗರೆಲ್ಲ ಕಲ್ಲು ಹೋಗಿದ್ರು ಮನೆ ಮೇಲೆ ಅಂತೆಲ್ಲ ಗಲಾ ಗಲಾಟೆ ಮಾಡಿದ್ರು ಅಂತೇಳಿ.
ಸರ್. ನಾ ಹೇಳ್ತೀನಿ ಕೇಳಿ, ಲೈವ್ ನಿಮ್ ಮುಂದೆ ಹೇಳ್ತೇನೆ. ಇವತ್ತು ನಮ್ದು ಫಂಕ್ಷನ್ ಇತ್ತು ಸರ್. ಎಮ್ ಎಲ್ ಅವ್ರು ಇಲ್ಲಿ ಬಂದಿದ್ದಾರೆ ಸರ್. ಇಲ್ಲಿ ಮ್ಯಾಗ ಪಾದ್ರಿ ಮಠ ಅಂತ ಸರ್, ಇವತ್ತು ಫಂಕ್ಷನ್ ಇತ್ತು ಸರ್. ಅಲ್ಲಿ ಎಮ್ ಎಲ್ ಅವ್ರು ಬಂದಾರ. ಇವ್ರು ನಮ್ಮ ಹುಡುಗರಿಗೆ ಏನ್ ಹೇಳಿದ್ರು, ಆ ಜಾಗ ಅಳತಿ ಮಾಡ್ಕೊಂಡ್ ಬರ್ರಿ, ನಿಮ್ಗೆ ಏನ ಕೊಡ್ತೀನಿ ಅಂತ ಹೇಳಿದಾರೆ. ಇವ್ರು ನಮ್ಮ ಹುಡುಗರು ಹೋಗಿ ಕೆಲಸ ಹುಡುಗರು ಹೋಗಿ ಅಳತಿ ಮಾಡ್ಕೋತಾರೆ. ನೀ ಯಾಕೆ ಅಳತಿ ಮಾಡ್ಲಿ ಇಲ್ಲಿ ಮಗನ ಅಂತೇಳಿ ಅವಾಗ ಶಬ್ದ ಬೇದ ಕೆಲಸ ಅವ್ರ ಮೇಲೆ ಹಲ್ಲೆ ಮಾಡಿದಾರೆ
ಹ್ಮ್. ಈಗ ಅವ್ರ ಮನೆ ಅವ್ರ ಮನೆ ಮೇಲೆಲ್ಲ ನಿಮ್ಮ ಹುಡುಗರು ಗಲಾಟೆ ಮಾಡಿದಾರ ಅಂತೇಳಿ
ಅಯ್ಯ ಬಾ ಇವ್ನ್ ಬ್ಯಾಡ ಅಂತ
ಸರ್.
ಹೇಳ್ತಿದಾರೆ.
ಮಾತಾಡ್ತಾನ್ರಿ ಅವ.
ನಾವು ಹೇಳ್ತೀನಿ ಕೇಳಿ ಸರ್,
ಅಲ್ಲ, ಅದು ಅದು ನಿಜಾನ ಅಥವಾ ಸುಳ್ಳ ಅಂತ?
ತಡ್ರಿ ತಡ್ರಿ ಅಣ್ಣ, ಇವ್ರು ಮಾತಾಡ.
ಸರ್ ಒಂದ್ ನಿಮಿಷ ಹೇಳ್ತೀನಿ ನಿಮ್ಗೆ. ಆದಿಕವಿ ಮಹಾಭಾರತ ಬರೆದಂತ ನಮ್ಮ ಮಹರ್ಷಿ ವಾಲ್ಮೀಕಿ ಮ್ಯಾಗ ಇವ್ರು ಹಲ್ಲೆ ಮಾಡ್ತಾರಂದ್ರೆ ಇವ್ರ ಮನಸ್ಸು ಹೆಂಗಿದೆ ಅದೊಂದು ಕ್ಲಿಯರ್ ಆಗ್ಬೇಕು. ಅವ್ರ ಮ್ಯಾಗ ಹಲ್ಲೆ ಆಗಿದೆ ಸರ್. ಈಗ ಅವ್ರ ಮೂರ್ತಿ ಕ್ಯಾಚ್ ಆಗಿದೆ, ಅದ್ರ ಜವಾಬ್ದಾರಿ ಯಾರು ತಗೋತಾರೆ? ಇವ್ರು ನಮ್ಮ ಸರ್ಕಾರ ತಗೋತಾರ? ಯಾವ ಸರ್ಕಾರ ತಗೋತಾರ? ಪಿ ಡಿ ತಗೋತಾನ, ಇವ್ ತಲಾಟಿ ತಗೋತಾನ, ಮೆಂಬರ್ ತಗೋತಾನ, ಯಾರು ತಗೋತಾರೆ? ಜವಾಬ್ದಾರಿ ಯಾರು ತಗೋರು?
ಏನ್ ಏನಂತಾರ್ರಿ ತಲಾಟೆ ಅವ್ರು? ಯಾರು ಬಂದಿದ್ರ?
ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್, ಬಂದಿಲ್ಲ ಸರ್.
ಎಸ್ ಪಿ ಅವ್ರು ಬಂದಿದಾರ?
ಅವ್ರು ನಮ್ಮ ಮುಂದೆ ಏನೋ ಕ್ಲಿಯರ್ ಮಾತಾಡಿಲ್ಲ ಸರ್.
ಇನ್ನೊಂದ್ ಹತ್ತ್ ಮನಿ ಕಟ್ಟಾಕ.
ನಾವ್ ಅಲ್ಲಿ ಮಾತಾಡ್ತೀವಿ ಅಂದಾಗ ಅವ್ರು ಮಾತಾಡ್ತೀವಿ, ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ಈಗ ನಿಮ್ಮ ಒತ್ತಾಯ ಏನೈತ್ರಿ?
ಸರ್ ನಮ್ಮ ಒತ್ತಾಯ ಏನಂದ್ರೆ ಇಲ್ಲಿಗಲ್ ಆಗಿ ಅವ್ರಿಗೆ ನಾಲ್ಕು ಐದು ಮನಿ ಕೊಟ್ಟಿದ್ದಾರೆ ಸರ್. ಅದನ್ನ ರಿಪೋರ್ಟ್ ಪ್ರತಿಯೊಂದು ಕೊಡ್ತೀವಿ ಸರ್. ನಾವೊಂದು ಬರೆದು ಕೊಡ್ತೀವಿ. ಅವಾಗ ತಲಾಟಿ ಯಾರಿದ್ರು, ಪಿ ಡಿ ಯಾರಿದ್ರು, ಚೇರ್ಮನ್ ಯಾರಿದ್ರು, ಅವ್ರ ಮ್ಯಾಗ ಎಫ್ I R ಆಗ್ಬೇಕು ಸರ್. ಅವ್ರ ಮ್ಯಾಗ ರಿಪೋರ್ಟ್ ತೆಗಿಬೇಕು ಸರ್.
ಮೂರರಿಂದ ಮೂರುವರೆ ಗಂಟೆ ಸಂದರ್ಭದಲ್ಲಿ ಬೆಳಗಾ ಬೆಳಗಾವಿ ಜಿಲ್ಲೆ ನೈಸರ್ಗಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ದೇಚನೂರು ಗ್ರಾಮದಲ್ಲಿ ಒಂದು ವಾಲ್ಮೀಕಿ ಸ್ಟ್ಯಾಚು ಇದೆ. ಅಲ್ಲಿ ವಾಲ್ಮೀಕಿ ಭವನ ಕಟ್ಟೋಣ ಅಂದ್ರೆ ಲೋಕಲ್ ಲೀಡರ್ಸ್ ಸರ್ವೆ ಮಾಡುವ ಸಂದರ್ಭದಲ್ಲಿ ಕಲ್ತೂರಾಟ ಆಗಿರೋದಾಗಿ ನಮಗೆ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಬಂದಾದ್ಮೇಲೆ ನಾವು ಸ್ಥಳಕ್ಕೆ ಬಂದಿದ್ವಿ. ಸ್ಥಳ ಪರಿಶೀಲನೆ ಮತ್ತು ವಿಚಾರಣೆ, ಲೋಕಲ್ ಲೀಡರ್ಸ್ ಜೊತೆ ಮಾತಾಡಿ ಏನು ನಡೀತಾ ಇದೆ, ಏನು ಏನಕ್ಕೆ ಆಗಿದೆ ಅಂದ್ರೆ ವಿಚಾರಣೆ ಮಾಡಿ ಕಂಪ್ಲೇಂಟ್ ತಗೊಂಡು
ಈಗ ಇನ್ನೊಬ್ಬರ ಮನೆ ಮೇಲೆಲ್ಲ ಕಲ್ಲು ತೂರಾಟ ಆಗಿ
ಮನೆ ಮೇಲೆ ಕಲ್ತು ಮನೆ ಮೇಲೆ ಕಲ್ತೂರಾಟ ಆಗಿರೋ
ಇಲ್ಲ ನೋಡ್ರಿ, ಅವ್ರ ಲೋಗೋ ಕಾಣುವಲ್ದ ಒಂದು.
ಸೊ ಅದ್ರ ಬಗ್ಗೆ ಯಾರು ಕಲ್ತೂರ ಮಾಡಿದ್ರು ತೂರಾಟ ಮಾಡಿದ್ದಾರೆ ಅದ್ರ ಬಗ್ಗೆ.
ವಿಚಾರಣೆ ನಡೆಸ್ತಾ ಇದ್ದೀವಿ. ಸೊ ಇದಕ್ಕೆ ವಿಡಿಯೋ ಯಾವ್ದು ಇದೆ ಅದೆಲ್ಲ ಮಾಡ್ತೀವಿ.
ವಾಲ್ಮೀಕಿ ಮೂರ್ತಿಗೂ ಕೂಡ ಆ, ಭಗ್ನ ವಿರೂಪಗೊಳಿಸಿದ್ದಾರೆ ಕಲ್ಲು ಒಗೆದು.
ಸೊ ಅದು ನಾವು ಚೆಕ್ ಮಾಡ್ತೀವಿ. ಚೆಕ್ ಮಾಡಿಬಿಟ್ಟು ಇನ್ ಕೇಸ್ ಇತ್ತಂದ್ರೆ ನಾವು ಪ್ರೈಮ ಫೇಸಿ ಇತ್ತಂದ್ರೆ ನಾವು
ಎರಡು ಕಡೆಯಿಂದಲೂ ಇದಾಗಿದೆ.
ಸರ್, ಚೂರ್ ಲೋಗೋ ಈ ಕಡೆ.
ಸೊ ಅದು ಅದ್ರ ಬಗ್ಗೆ ಯಾರು ಕಲ್ತೂರಾಟ ಮಾಡಿದ್ದಾರೆ, ಹೆಂಗೆ ಕಲ್ತೂರಾಟ ಮಾಡಿದ್ದಾರೆ ಅಂದ್ರೆ ಬೀದಿ ಪರಿಶೀಲನೆ ಮಾಡ್ತೀವಿ. ಸೊ ಅದಾದ್ಮೇಲೆ ಯಾರ್ಯಾರು ಮಾಡಿದ್ದಾರೆ ಅಂದ್ರೆ ಹೇಳಿ.
ಈಗ ಹೆಂಗಿದೆ ಸರ್ ಪರಿಸ್ಥಿತಿ?
ಪರಿಸ್ಥಿತಿ ಬೇಕಾದಷ್ಟು ಪೊಲೀಸ್ ಇದೆ, ಇನ್ನೂ ಬರ್ತಾ ಇದ್ದಾರೆ. ಸೊ ಅವ್ರಿಗಿಂತ ಜಾಸ್ತಿ ನಾವು ನಾವು.